ವೀಕ್ಷಕರೇ, ನಮ್ಮ ಭಾವನೆಗಳು ತುಂಬ ಆಳವಾಗಿರುತ್ತೆ. ನಮ್ಮ ಚಿತ್ತ, ನಮ್ಮ ಸ್ವಭಾವ, ನಮ್ಮ ಆಲೋಚನೆಗಳು ಹೇಗಿರುತ್ತೋ ಅದೇ ರೀತಿ ಭಾವನೆಗಳು ನಮ್ಮ ಮನಸ್ಸಲ್ಲಿ ಜನ್ಮ ತಾಳುತ್ತೆ. ನಮ್ಮ ಮನಸ್ಸು ಹುಚ್ಚು ಕುದುರೆ ಥರ. ನಾವು ತಲ್ಲಣಗೊಂಡಾಗ ಒಂದು ರೀತಿ, ಉದ್ವಿಗ್ನಗೊಂಡಾಗ ಮತ್ತೊಂದು ರೀತಿ ಓಡುತ್ತೆ. ನಾವು ನಮ್ಮ ಮನಸ್ಸನ್ನು ನಿಗ್ರಹಿಸಲಿಲ್ಲ ಅಂದರೆ ನಮ್ಮ ಮನಸ್ಸು ನಮ್ಮನ್ನೇ ನಿಯಂತ್ರಿಸೋಕ್ಕೆ ಶುರು ಮಾಡುತ್ತೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಕಟಕ ರಾಶಿಯವರ ರಹಸ್ಯ ಗುಣಗಳು ಯಾವುದು ಅಂತ ನೋಡೋಣ. ಕಟಕ ರಾಶಿ ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯಾಗಿದೆ. ಮನಸ್ಸಿಗೆ ಕಾರಕನಾದ ಚಂದ್ರ ಈ ರಾಶಿ ಅಧಿಪತಿ. ಚಂದ್ರ 15 ದಿನ ಪ್ರಜ್ವಲಿಸ್ತಾನೆ, ಮತ್ತೆ 15 ದಿನ ಕ್ಷೀಣಿಸ್ತಾನೆ. ಇದನ್ನೇ ನಾವು ವೃದ್ಧಿಚಂದ್ರ ಹಾಗೂ ಕ್ಷೀಣಚಂದ್ರ ಅಂತ ಕರಿತೀವಿ. ಹಾಗೆ ಕಟಕ ರಾಶಿಯವರ ಮನಸ್ಸು ಕೂಡ ಚಂದ್ರನ ರೀತಿ ಒಂದೇ ರೀತಿ ಇರಲ್ಲ. ಇವರ ಭಾವನೆಗಳಲ್ಲಿ ಏರಿಳಿತ ಆಗ್ತಾನೆ ಇರುತ್ತೆ. ಇವ್ರದ್ದು ಚಂದ್ರನಂತೆ ಪರಿಶುದ್ಧವಾದ ಹಾಗೂ ನಿರ್ಮಲವಾದ ಭಾವನೆಗಳನ್ನು ಹೊಂದಿರುವ ಮನಸ್ಸು. ಇವರಲ್ಲಿ ಸಂವೇದನಾಶೀಲತೆ ಹೆಚ್ಚಾಗಿರುತ್ತೆ. ಇವ್ರು ನೋಡೋಕ್ಕೆ ಚಂದ್ರನಂತೆ ಆಕರ್ಷಕವಾಗಿ ಇರ್ತಾರೆ. ಇವ್ರ ಮಾತಿನಲ್ಲಿ, ಇವ್ರ ಮುಖದಲ್ಲಿ ಒಂದು ಆಕರ್ಷಣೆ ಇರುತ್ತೆ. ಇವರನ್ನ ಮಾತೃ ಹೃದಯಗಳು ಅಂತ ಕರಿಬೋದು. ಇವ್ರ ಒಡಲಲ್ಲಿ ದಯೆ, ಕರುಣೆ, ಪ್ರೀತಿ, ಮಾತೃವಾತ್ಸಲ್ಯ ಅನ್ನೋದು ತುಂಬಿ ತುಳುಕ್ತಾ ಇರುತ್ತೆ. ಇವ್ರ ಮನಸ್ಸು ಭಾವನೆಗಳ ಕ್ಷೀರ ಸಾಗರ ಅನ್ಬೋದು. ಎಲ್ಲರೂ ಪ್ರೀತಿ ತೋರಿಸ್ತಾರೆ. ಅದೇ ಕಟಕ ರಾಶಿಯವರು ಎಲ್ರ ಥರ ಅಲ್ಲ. ಇವ್ರದ್ದು ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಇರೋ ನಿಷ್ಕಲ್ಮಶ ಪ್ರೀತಿ. ಆ ಹುಣ್ಣಿಮೆ ಚಂದ್ರ ನೋಡೋಕೆ ಎಷ್ಟು ಪರಿಶುದ್ಧವಾಗಿ ಕಾಣ್ತಾನೋ ಇವ್ರ ಪ್ರೀತಿ ಕೂಡ ಅಷ್ಟೇ ಪರಿಶುದ್ಧವಾಗಿ ಇರುತ್ತೆ. ಯಾವುದೇ ಲಾಭದ ಉದ್ದೇಶ ಇಟ್ಕೊಂಡು ಇವರು ಪ್ರೀತಿ ಮಾಡಲ್ಲ, ನಿಸ್ವಾರ್ಥ ಪ್ರೀತಿ ಇವ್ರದ್ದು. ಇವರನ್ನು ಪ್ರೀತಿಯಿಂದ ಮಾತಾಡಿಸಿದ್ರೆ ಸಾಕು, ಆತ್ಮೀಯತೆಯನ್ನು ಬೆಳೆಸ್ಕೋತಾರೆ. ಇವ್ರ ಅಟ್ಯಾಚ್ಮೆಂಟ್ಸ್ಗಳು ಹಾಗೂ ಇವರ ತೀವ್ರತರವಾದ ಭಾವನೆಗಳಿಂದನೇ ಇವ್ರ ಮನಸ್ಸಿಗೆ ಆಗಾಗ್ಗೆ ನೋವಾಗುತ್ತೆ. ಇವರು ಎಲ್ಲರ ಕಷ್ಟ ಕೇಳ್ತಾರೆ, ಸಮಾಧಾನ ಮಾಡ್ತಾರೆ. ವೆರಿ ಗುಡ್ ಲಿಸ್ನರ್ಸ್ ಇವರು. ಆದರೆ ಇವರಿಗೆ ನನ್ನ ಕಷ್ಟ ಕೇಳೋರು ಯಾರೂ ಇಲ್ವಲ್ಲ, ನನ್ನ ಮನಸ್ಸಿನ ಭಾವನೆಗಳ ಏರಿಳಿತಗಳನ್ನು ಅರ್ಥ ಮಾಡಿಕೊಂಡು ನನಗೆ ಸಮಾಧಾನ ಹೇಳೋರು ಯಾರೂ ಇಲ್ವಲ್ಲ ಅಂತ ಮನಸ್ಸಲ್ಲೇ ಆಗಾಗ್ಗೆ ನೊಂದ್ಕೋತಾ ಇರ್ತಾರೆ. ಇವರು ಲಾಜಿಕ್ಸ್ ಎಲ್ಲ ಯೂಸ್ ಮಾಡಲ್ಲ. ಇವ್ರ ಮನಸ್ಸಿನ ಭಾವನೆಗಳ ಆಧಾರದಲ್ಲಿ ನಿರ್ಧಾರ ತಗೋತಾರೆ, ಲೆಕ್ಕಾಚಾರ ಮಾಡಲ್ಲ. ಇವರು ಒರಟಾಗಿ ಸಂವೇದನೆ ಇಲ್ಲದೆ ಮಾತಾಡಿದರೆ ಇವ್ರಿಗೆ ಇಷ್ಟ ಆಗಲ್ಲ. ತಮಗೋಸ್ಕರ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು ಇವ್ರಿಗೆ ತುಂಬ ಇಷ್ಟ. ಇವ್ರಿಗೆ ಅನ್ಕಂಡೀಷನಲ್ ಲವ್ ಕೊಡಬೇಕು, ಆವಾಗ ಖುಷಿಯಾಗಿರ್ತಾರೆ. ಇವರು ಎಮೋಷನಲಿ ಅಪ್ಸೆಟ್ ಆಗಿದ್ದಾಗ ಇವರನ್ನ ಇಗ್ನೋರ್ ಮಾಡಿದರೆ ಕೂಡ ಇಷ್ಟ ಆಗಲ್ಲ. ಇವ್ರಿಗೆ ಯಾರಾದರೂ ನಂಬಿಕೆ ದ್ರೋಹ ಮಾಡಿದರೆ ಅಂಥವ್ರನ್ನ ಮತ್ತೆ ಇನ್ನೆಂದೂ ಹತ್ತಿರಕ್ಕೆ ಸೇರಿಸಲ್ಲ. ಇವರಿಗೆ ಟ್ರಸ್ಟ್ ಇಶ್ಯೂಸ್ ಇರುತ್ತೆ. ಯಾಕೆಂದರೆ ಪೂರ್ವದಲ್ಲಿ ನಡೆದ ಘಟನೆಗಳಿಂದ ಇವರ ಮನಸ್ಸಿಗೆ ಆಘಾತ ಆಗಿರುತ್ತೆ. ಇವರು ತುಂಬ ಓವರ್ ಥಿಂಕ್ ಮಾಡ್ತಾರೆ. ಯಾವುದಾದ್ರೂ ಒಂದು ವಿಷಯವಾಗಿ ಚಿಂತೆ ಮಾಡ್ತಾನೆ ಇರ್ತಾರೆ. ತಮಗೆ ಮೋಸ ಮಾಡಿದವ್ರನ್ನ ಬದುಕೋ ಹೋಗು ಅಂತ ಕ್ಷಮಿಸ್ತಾರೆ. ಆದರೆ ಅವ್ರು ಮಾಡಿರೋ ಮೋಸನ ಯಾವತ್ತೂ ಮರೆಯಲ್ಲ. ಮರೆಯೋದಕ್ಕೆ ತುಂಬ ಸಮಯ ತಗೋತಾರೆ. ಇವ್ರ ಎದುರಿಗಿರೋ ವ್ಯಕ್ತಿ ಸುಳ್ಳು ಹೇಳಿದರೆ ಇವ್ರಿಗೆ ಈಸಿಯಾಗಿ ಗೊತ್ತಾಗುತ್ತೆ. ವೆರಿ ಗುಡ್ ಲೈ ಡಿಟೆಕ್ಟರ್ ಅಂತ ಕರಿಬೋದು ಇವರನ್ನ. ಇವರು ಯಾರಿಗೂ ಕಮಿಟ್ ಆಗಲ್ಲ. ಮಾತು ಕೊಟ್ಟ ಮೇಲೆ ಅದರಂತೆ ನಡ್ಕೋಬೇಕು, ಇಲ್ಲಾಂದರೆ ಮಾತು ಕೊಡಬಾರ್ದು ಅನ್ನೋದು ಇವ್ರ ಮನಸ್ಥಿತಿ. ಅದರಿಂದ ಯಾರಿಗೂ ಮಾತು ಕೊಡೋಕ್ಕೆ ಹೋಗಲ್ಲ, ಹಿಂಜರಿತಾರೆ. ಇವ್ರನ್ನ ಯಾರಾದರೂ ಟ್ರಿಪ್ಗೆ ಹೋಗೋಣ ಬಾ ಅಂತ ಕರೆದ್ರೆ ನೋಡೋಣ, ಹೇಳ್ತೀನಿ, ಬರಬೇಕು ಅಂತ ನನಗೂ ಇಷ್ಟ ಇದೆ, ಬಟ್ ಗ್ಯಾರಂಟಿ ಇಟ್ಕೋಬೇಡಿ ಅಂತಾರೆ. ಆರಾಮವಾಗಿ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೋಸ್ಕರ ಟ್ರಿಪ್ಗೆ ಹೋಗೋದನ್ನೇ ಕ್ಯಾನ್ಸಲ್ ಮಾಡ್ತಾರೆ. ಪಬ್ಲಿಕ್ ಪ್ಲೇಸಲ್ಲಿ ತುಂಬ ಡಿಸೆಂಟಾಗಿರ್ತಾರೆ, ನಾಚಿಕೆ ಸ್ವಭಾವ ವ್ಯಕ್ತಪಡಿಸ್ತಾರೆ. ಆದರೆ ಪ್ರೈವೇಟ್ ಆಗಿದ್ದಾಗ ತುಂಬ ವೈಲ್ಡ್ ಆ್ಯಂಡ್ ರೊಮ್ಯಾಂಟಿಕ್ ಆಗಿರ್ತಾರೆ. ಇವರಿಗೆ ಇಂಟ್ಯೂಷನ್ ಜಾಸ್ತಿ ಇರುತ್ತೆ. ಬೇರೆಯವರ ಭಾವನೆಗಳು, ನೋವು ಚೆನ್ನಾಗಿ ಅರ್ಥ ಆಗುತ್ತೆ. ಸೆನ್ಸಿಟಿವ್ ಪೀಪಲ್ಸ್ನ ಬೇಗ ಐಡೆಂಟಿಫೈ ಮಾಡ್ತಾರೆ. ಹಾಗೆ ಅವ್ರ ಜೊತೆ ತುಂಬ ಸೂಕ್ಷ್ಮವಾಗಿ ನಡ್ಕೋತಾರೆ. ಇವರನ್ನು ಅಪ್ರಿಷಿಯೇಟ್ ಮಾಡಿದರೆ, ಇವ್ರ ಅಭಿರುಚಿ, ಇವ್ರ ಹವ್ಯಾಸ, ಇವ್ರ ವ್ಯಕ್ತಿತ್ವವನ್ನು ಗೌರವಿಸಿದರೆ ಸಂತೋಷ ಪಡ್ತಾರೆ. ಪ್ರೀತಿ, ಪ್ರೇಮ, ರೊಮ್ಯಾನ್ಸ್ ಅಂತ ಬಂದರೆ ಕಟಕ ರಾಶಿಯವ್ರ ಬಗ್ಗೆ ಹೇಳೋದೇ ಬೇಡ. ಇವರನ್ನ ಬ್ಯೂಟಿ ವಿತ್ ಡರ್ಟಿ ಮೈಂಡ್ ಅಂತ ಕರಿಬೋದು. ಇವ್ರು ಎಲ್ರಿಗೂ ಜೀವನದಲ್ಲಿ ಮುಂದೆ ಬರಲಿ ಅಂತ ಸಹಾಯ ಮಾಡ್ತಾರೆ. ಅದೇ ರೀತಿ ಇವ್ರ ಏಳಿಗೆಗಾಗಿ ಸಪೋರ್ಟ್ ಮಾಡೋರನ್ನ ಇವರು ತುಂಬ ಪ್ರೀತಿ ಮಾಡ್ತಾರೆ. ತಾಳ್ಮೆ ಇರೋ ವ್ಯಕ್ತಿಗಳು ಹಾಗೂ ಕ್ಷಮಾಗುಣ ಇರೋ ವ್ಯಕ್ತಿಗಳನ್ನ ತುಂಬ ಇಷ್ಟಪಡ್ತಾರೆ. ಎಮೋಷನಲ್ ಸೆಕ್ಯೂರಿಟಿ ಪ್ರೊವೈಡ್ ಮಾಡಬೇಕು ಇವ್ರಿಗೆ. ಇವ್ರು ಬಯಸೋದೇ ಬೇರೆ, ಆದರೆ ಇವ್ರಿಗೆ ಸಿಗೋದೇ ಬೇರೆ. ಯಾಕೆಂದರೆ ಕಟಕ ರಾಶಿಗೆ ಆಪೋಸಿಟ್ ಇರೋದು ಮಕರ ರಾಶಿ. ಅಲ್ಲಿ ಫೀಲಿಂಗ್ಸ್ ಅನ್ನೋದೇ ಇರಲ್ಲ. ತುಂಬ ಪ್ರಾಕ್ಟಿಕಲ್ ರಾಶಿ ಅದು. ಇವಾಗ ಅದ್ರ ಬಗ್ಗೆ ಹೇಳೋದು ಬೇಡ. ಇವರು ಸೆನ್ಸಿಟಿವ್ ಅಷ್ಟೇ, ಆದರೆ ದಡ್ರಂತೂ ಅಲ್ಲ. ಯಾಕೆಂದರೆ ಜ್ಞಾನಕಾರಕ ಗುರು ಕಟಕ ರಾಶಿಯಲ್ಲೇ ಉಚ್ಚ ಸ್ಥಾನಕ್ಕೆ ಬರುತ್ತೆ. ಇವರಲ್ಲಿ ಜ್ಞಾನದ ಹಸಿವು ಹೆಚ್ಚಾಗಿರುತ್ತೆ. ಇವರಲ್ಲಿ ತುಂಬ ವಿಷಯಗಳ ಬಗ್ಗೆ ಆಳವಾದ ಜ್ಞಾನ ಇರುತ್ತೆ. ಹಾಗೆ ನಾಲೆಡ್ಜ್ನ ಶೇರ್ ಮಾಡ್ತಾರೆ. ವೆರಿ ಗುಡ್ ಕೌನ್ಸಿಲರ್ಸ್ ಇವರು. ನೂರಾರು ಜನಕ್ಕೆ ತಮ್ಮ ಜ್ಞಾನದಿಂದನೇ ದಾರಿ ತೋರಿಸ್ತಾರೆ. ಇವರ ಮನಸ್ಸಿಗೆ ಮುಂದೆ ಎದುರಾಗೋ ಅಪಾಯದ ಮುನ್ಸೂಚನೆ ಸಿಗುತ್ತೆ. ಇವ್ರಿಗೆ ತನ್ನ ಕುಟುಂಬ ಅನ್ನೋದು ತುಂಬ ಪ್ರಮುಖ ವಿಷಯ ಆಗಿರುತ್ತೆ. ಇವ್ರ ಜೀವನದಲ್ಲಿ ಕುಟುಂಬಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ತನ್ನ ಕುಟುಂಬನ ಕಣ್ರೆಪ್ಪೆ ಥರ ಜೋಪಾನವಾಗಿ ಕಾಪಾಡ್ಕೋತಾರೆ. ತನ್ನ ಕುಟುಂಬಕ್ಕೋಸ್ಕರ ಯಾವುದೇ ರೀತಿ ತ್ಯಾಗ ಮಾಡೋಕ್ಕೆ ಯಾವಾಗಲೂ ಸಿದ್ಧವಾಗಿರ್ತಾರೆ. ಇವರು ಮನೆಯಲ್ಲಿ ಏಕಾಂತದಲ್ಲಿ ಇದ್ದಾಗ ಓವರ್ ಥಿಂಕ್ ಮಾಡಿ TV series ನೋಡಿ ಸುಸ್ತಾಗ್ಬಿಡ್ತಾರೆ. ಸಾಮಾನ್ಯವಾಗಿ ಇವರು ಮನೆಯಲ್ಲಿದ್ದಾಗ ಮೈ ತುಂಬ ಬಟ್ಟೆ ಹಾಕ್ಕೊಳ್ಳಲ್ಲ, ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಮನೆಯೊಳಗೆಲ್ಲ ಓಡಾಡ್ತಾ ಇರ್ತಾರೆ. ಇವರು ನಿದ್ರೆ ಮಾಡದೆ ಫ್ಯೂಚರ್ ಬಗ್ಗೆ ಓವರ್ ಥಿಂಕ್ ಮಾಡ್ತಾರೆ. ಜೀವನದಲ್ಲಿ ಖುಷಿಯಾಗಿರೋದು ಹೇಗೆ ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ಕೆಲವೊಮ್ಮೆ ಕಾರಣಗಳೇ ಇಲ್ಲದೆ ಇವ್ರ ಮನಸ್ಸಿಗೆ ಒತ್ತಡ ಆಗ್ತಾ ಇರುತ್ತೆ. ಇವ್ರಿಗೆ ಪ್ರಾಣಿಗಳನ್ನು ಕಂಡ್ರೆ ತುಂಬ ಪ್ರೀತಿ.
ವಿಶೇಷ ಏನಂದರೆ ಇವ್ರಿಗೆ ಪ್ರಾಣಿಗಳ ಮನಸ್ಸು ಕೂಡ ಅರ್ಥ ಆಗುತ್ತೆ. ಒಟ್ಟಾರೆಯಾಗಿ ಕಟಕ ರಾಶಿಯವ್ರ ಬಗ್ಗೆ ಹೇಳೋದಾದರೆ ಇವ್ರಿಗೆ ಇವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಧೈರ್ಯ, ಸಮಾಧಾನ ಹೇಳಿ ಬೆನ್ನು ತಟ್ಟಿ ಸಂತೈಸುವವರು ಬೇಕು. ಇಂಥವರು ಇವ್ರ ಜೀವನದಲ್ಲಿ ಸಿಕ್ಕರೆ ತುಂಬ ಖುಷಿಯಾಗಿರ್ತಾರೆ. ಅತಿಯಾದ ಒತ್ತಡ ಇವ್ರಿಗೆ ಹ್ಯಾಂಡಲ್ ಮಾಡೋಕ್ಕೆ ಆಗಲ್ಲ. ಕಟಕ ರಾಶಿಯವರು ಶಾಂತಿ ಹಾಗೂ ನೆಮ್ಮದಿಯಿಂದ ಇರಬೇಕು ಅಂದರೆ ಶಿವನ ಆರಾಧನೆ ಮಾಡೋದು ಒಳ್ಳೆಯದು. ಹಾಗೆ ಹುಣ್ಣಿಮೆ ದಿನ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಕೂಡ ಸಾಕಷ್ಟು ಬದಲಾವಣೆಗಳನ್ನ ಕಾಣ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.